ಪ್ರೀತಿ ಅನ್ನೋ ಹೆಸರಲ್ಲಿ ನಂಬಿಕೆಗಳ ಕೊಲೆ, ನಿಮ್ಮ ಭಾವನೆಗಳ ಜೊತೆಗೆ ಆಟ. ಸ್ನೇಹಿತರೆ, ನಾನಿವತ್ತು ಹೇಳೋಕೆ ಬಂದಿರೋದು ನಂಬಿಕೆ, ವಿಶ್ವಾಸ, ಕಣ್ಣೀರು ಮತ್ತು ನೋವು ಅಂದ್ರೇ ಏನು ಅಂತಲೇ ಗೊತ್ತಿಲ್ಲದೆ ಇರುವ ಜನಗಳ ಬಗ್ಗೆ. ಈ ಥರ ಜನಗಳೇನಾದರೂ ನಿಮ್ಮ ಜೀವನದಲ್ಲಿದ್ದರೆ ಈ ಕ್ಷಣಕ್ಕೆ ಅವರಿಂದ ದೂರ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೆಲವು ಜನಗಳ ವರ್ತನೆ ಈ ರೀತಿ ಇರುತ್ತೆ. ಅವರಿಗೇನಾದರೂ ಕಷ್ಟಗಳಾದಾಗ ಮಾತ್ರ, ಅವರಿಗೆ ನೋವಿದ್ದಾಗ ಮಾತ್ರ ನಿಮಗೆ ಅವರು ಕಾಲ್ ಮೆಸೇಜ್ ಮಾಡಿ ಮಾತಾಡುವಂಥದ್ದಾಗಿರುತ್ತೆ. ಅಥವಾ ನಿಮ್ಮಿಂದ ಏನಾದರೂ ಸಹಾಯ ಬೇಕಾದಾಗ ಮಾತ್ರ ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇದ್ದಾರೆ ಅನ್ನುವ ರೀತಿ ನಟಿಸುವಂಥದ್ದು ಆಗಿರುತ್ತೆ. ಅಂಥವ್ರು ಯಾವತ್ತೂ ಕೂಡ ನಿಮ್ಮ ಮನಸ್ಸಿನ ನೋವುಗಳಿಗೆ ಸ್ಪಂದಿಸಲ್ಲ, ನಿಮ್ಮ ನೋವನ್ನು ಕೂಡ ಅವ್ರು ಯಾವತ್ತೂ ಕೂಡ ಕೇಳೋದಿಲ್ಲ. ಜೊತೆಗೆ ಇನ್ನೊಂದು ಮುಖ್ಯವಾಗಿ, ನೀವು ಯಾವ ರೀತಿ ಇದ್ದೀರಾ, ಯಾವ ಸಂದರ್ಭದಲ್ಲಿದ್ದೀರಾ, ಏನು ಕೆಲಸ ಮಾಡ್ತಿದ್ದೀರಾ, ಯಾವುದನ್ನು ಕೂಡ ಕೇಳಲ್ಲ. ಅವ್ರಿಗೆ ಬೇಕಾದಾಗ ನಿಮ್ಮ ಜೊತೆ ಕಾಲ್ ಮಾಡ್ತಾರೆ, ಅವ್ರಿಗೆ ಏನು ಅಗತ್ಯ ಇದೆಯೋ ಅವಾಗ ಮಾತ್ರ ಮಾಡ್ತಾರೆ, ಅದನ್ನು ಹೇಳ್ತಾರೆ, ನಿಮ್ಮಿಂದ ಸಹಾಯವನ್ನು ಪಡ್ಕೊತಾರೆ, ಮತ್ತೆ ಸ್ವಲ್ಪ ದಿನ ನಿಮ್ಮಿಂದ ದೂರ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇಂಥ ಜನಗಳಿಗೆ ನಿಯತ್ತಿಲ್ಲದ ಜನಗಳಂತ ಸಮಾಜದಲ್ಲಿ ಹೇಳ್ತಾರೆ. ನಾನು ಕೂಡ ಅದೇ ರೀತಿ ಹೇಳ್ತೀನಿ. ಅದಕ್ಕೋಸ್ಕರ ಹೇಳ್ತಾ ಇರೋದು ನಿಮ್ಗೇನಂತ ಅಂದರೆ, ಈ ಥರ ಜನಗಳೇನಾದರೂ ನಿಮ್ಮ ಜೀವನದಲ್ಲಿದ್ದರೆ ನಿಮ್ಮ ಭಾವನೆಗಳಿಗೆ ಅವ್ರು ಬೆಲೆ ಕೊಡ್ತಾರಂತ ಯಾವತ್ತೂ ಕೂಡ ಅನ್ಕೋಬೇಡಿ. ಬದಲಾಗಿ ಅರ್ಥ ಮಾಡ್ಕೊಂಬಿಡಿ, ನಿಮ್ಮನ್ನು ಚೆನ್ನಾಗಿ ಅವ್ರು ಯಾಮಾರಿಸ್ತಾ ಇದ್ದಾರೆ, ನಿಮ್ಮನ್ನು ಬಳಸ್ಕೋತಾ ಇದ್ದಾರೆ, ಪ್ರೀತಿ ಅನ್ನೋ ಹೆಸರಲ್ಲಿ ನಿಮ್ಮ ನಂಬಿಕೆನ ಅವರು ಕೊಲೆ ಮಾಡ್ತಾ ಇದ್ದಾರೆ, ನಿಮ್ಮ ನಂಬಿಕೆಗಳಿಗೆ ಅವರು ದ್ರೋಹ ಬಗಿತಾ ಇದ್ದಾರೆ ಅಂತ ಅರ್ಥ. ಯಾಕಂದರೆ ತುಂಬ ಜನಗಳು ಕಹಿ ಅನಿಸಿದ್ರು ಕೂಡ ಇದು ಸತ್ಯ. ತುಂಬ ಜನಗಳು ಇಂಥವ್ರನ್ನ ನಂಬಿ ಜೀವನದಲ್ಲಿ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ತಲೆ ಮೇಲೆ ಹಾಕ್ಕೊಂಡು ಈಗಲೂ ಕೂಡ ಕಣ್ಣೀರು ಹಾಕ್ಕೊಂಡು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಜೊತೆಗೆ ಇಂಥವರಿಂದ ದೂರ ಕೂಡ ಬರೋಕ್ಕಾಗ್ದೇ ಇನ್ನೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಇದು ಅನುಭವದ ಮಾತು, ನಾನು ನೋಡಿರೋ ಪ್ರಕಾರ ಸತ್ಯವಾಗ್ಲೂ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀವು ಕೂಡ ಇಂಥ ಒಂದು ಕಷ್ಟಕ್ಕೆ ಸಂಕಷ್ಟಕ್ಕೆ ಸಿಲುಕೋದು ಬೇಡ. ಈ ಕ್ಷಣನೇ ನಿಮ್ಮ ಜೀವನದಲ್ಲಿ ಯಾರಾದರೂ ಒಬ್ಬರು ವ್ಯಕ್ತಿ ಇದೇ ರೀತಿ ಇದ್ದರೆ ಅವರಿಂದ ಈ ಕ್ಷಣಕ್ಕೆ ದೂರ ಬಂದ್ಬಿಡಿ. ಯಾಕಂತ ಅಂದರೆ ನಿಮ್ಗೆ ಸ್ಪಂದಿಸೋರು ಬೇಕು, ನಿಮ್ಮ ಕಷ್ಟ ಸುಖಗಳನ್ನ ಕೇಳೋರು ಬೇಕು ಜೀವನದಲ್ಲಿ. ನಿಮ್ಮನ್ನ ಬಳಸ್ಕೊಳ್ಳೋರನ್ನ ತಗೊಂಡು ಏನೂ ಕೂಡ ನಿಮಗೆ ಉಪಯೋಗ ಇಲ್ಲ. ಯಾಕಂದರೆ ನಿಮಗೂ ಕೂಡ ನಿಮ್ಮದೇ ಆದಂಥ ಕಷ್ಟ, ನೋವು, ಕಣ್ಣೀರು, ನಲಿವು ಎಲ್ಲ ಕೂಡ ಇದೆ. ನಿಮ್ಮ ಮನಸ್ಸಲ್ಲೂ ಕೂಡ ಹಲವಾರು ರೀತಿಯ ಕನಸುಗಳಿದೆ. ಅದಕ್ಕೆ ಸ್ಪಂದಿಸೋರು ಬೇಕು, ಅದನ್ನು ಚಿಕ್ಕ ಪುಟ್ಟದಾಗಾದರೂ ಕೂಡ ನಿಮ್ಮ ಕನಸುಗಳನ್ನ ನೆರವೇರಿಸೋರು ಬೇಕು. ಅದನ್ನು ಬಿಟ್ಟು ನಿಮ್ಮ ಜೀವನದಲ್ಲಿ ಕಿತ್ತು ತಿನ್ನೋರನ್ನ ತಗೊಂಡು ಏನು ಮಾಡ್ತೀರಾ ಅಲ್ವಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವ್ರು ಯಾವತ್ತೂ ಕೂಡ ನಿಮಗೆ ಊಟ ಮಾಡಿದ್ರ ಅಂತ ಕೂಡ ಕೇಳಲ್ಲ, ಸತ್ತಿದ್ರ ಅಂತ ಕೂಡ ಕೇಳಲ್ಲ, ಬದುಕಿದ್ದೀರಾ ಅಂತ ಕೂಡ ಕೇಳಲ್ಲ. ಕೆಲವೊಂದು ಮಾತುಗಳು ಕಹಿ ಅಂತ ಅನಿಸುತ್ತೆ, ಆದರೂ ಕೂಡ ಸತ್ಯ ಯಾವಾಗಲೂ ಕಹಿಯಾಗೇ ಇರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇದ್ದೀನಲ್ಲ, ಸೊ ಅದಕ್ಕೋಸ್ಕರ ಹೇಳ್ತಿರೋದು, ನನ್ನ ಕುಟುಂಬ ಅನ್ನೋಗೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೀವು ಕೂಡ ಚೆನ್ನಾಗಿರಬೇಕು. ಇಂಥವರಿಂದ ಈ ಕ್ಷಣಕ್ಕೆ ದೂರ ಇದ್ಬಿಡಿ. ಇಂಥವ್ರು ನಿಮ್ಮ ಜೀವನದಲ್ಲಿ ಇದ್ದರೆ. ತುಂಬ ಜನಗಳ ಜೀವನದಲ್ಲಿ ಈ ಥರದ ಸ್ವಾರ್ಥ ತುಂಬಿದ ಜನಗಳಿದ್ದಾರೆ, ನಿಯತ್ತಿಲ್ಲದ ಜನಗಳಿದ್ದಾರೆ. ಆದರೂ ಕೂಡ ಅವ್ರು ಯಾಕೆ ಈ ಥರ ಬದಲಾದರು ಅಂತ ನೀವು ಕಣ್ಣೀರು ಹಾಕೊಂಡು ಕಾಲವನ್ನು ಕಳಿಬೇಡಿ. ಅವ್ರು ಬದಲಾಗಿಲ್ಲ, ಅವ್ರ ರಿಯಾಲಿಟಿನೇ ಇದ್ದು. ನೀವು ಆದರೆ ಅವ್ರನ್ನ ನಂಬಿ ಮೋಸ ಹೋಗಿದ್ರಿ ಅಷ್ಟೇ. ಅವ್ರ ರಿಯಾಲಿಟಿ ಇದು. ಈ ಕ್ಷಣಕ್ಕೆ ಅಂಥವ್ರಿಂದ ದೂರ ಇರಿ, ಆಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಅಂಥವ್ರ ಜೊತೆ ಜಾಸ್ತಿ ಸಂಪರ್ಕನೂ ಒಳ್ಳೆಯದಲ್ಲ, ಸಲಿಗೆ ಕೂಡ ಒಳ್ಳೆಯದಲ್ಲ. ಇನ್ನು ಮುಂದೆ ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.